ಈ ಆಲಮಟ್ಟಿ ಜಲಾಶಯ ಅನ್ನೋದು ಒಂದು ಬೃಹತ್ ದೊಡ್ಡ ನೀರಾವರಿ ಆಗಿದೆ. ಆದ ಕಾರಣ ಈಗ ಈ 24 ಯೋಜನೆಯನ್ನ ವಿಳಂಬ ಮಾಡ್ತಾ ಇದ್ದೇವೆ ಸರ್ಕಾರಗಳು. ಈ ವಿಳಂಬ ಮಾಡಲಿಕ್ಕೆ ಕಾರಣ ಇದು ರಾಜಕೀಯ ಹಿತಾಸಕ್ತಿ ಇಲ್ಲ. ಆದರೆ ಉತ್ತರ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಮಾಡ್ತಿದ್ದಾರೆ. ಈಗ ಏನಾಗ್ಬಿಟ್ಟಿದೆ, 24 ಮಾಡುವುದನ್ನು ಒಮ್ಮೆ ಕೈ ಬೇರೆ ಬಿಡ್ರಿ, ಇಲ್ಲ ಅಂದ್ರೆ 24 ಮಾಡ್ರಿ. 24ವನ್ನ ಮಾಡ್ಲಾರ್ದ ಮ್ಯಾಲಿನ ಜಮೀನುಗಳು ಸೌಳು ಹತ್ತಿ ಹೊಂಟಾವ. ಈಗ ಆ ಸೌಳು ಹತ್ತಿ ಕೆಸಿಂದ ಬಾಧ ಆಗ್ತಿದಾವ. ಜನ ಅದನ್ನ ಅಭಿವೃದ್ಧಿ ಮಾಡಕ್ಕೂ ನಮ್ಮ ರೈತರ ಸಾಕ್ತಾ ಇಲ್ಲ. ಯಾಕಂದ್ರೆ 24 ಆಗ್ತೈತಪ್ಪ, 24 ಆಗೋದ್ರಿಂದ ಇದನ್ನ ಅಭಿವೃದ್ಧಿ ಮಾಡಿ ಏನ್ ಮಾಡೋಣ ಅಂತ ಅಂತಾರ. ಇಲ್ಲ ಅಂದ್ರೆ ಇದನ್ನ 24 ಮಾಡೋದನ್ನ ಕಡಿಮೆ ಮಾಡಿ ಕೆಸಿಂದ ಅಭಿವೃದ್ಧಿ ಮಾಡ್ರಿ. ಈಗ ಸರ್ಕಾರ ಬಂದದಿಂದ ಸಿದ್ದರಾಮಯ್ಯನವರು ವಿಜಯಪುರಕ್ಕೆ ಬಂದಾಗ ಈಗ ಆಲಮಟ್ಟಿ ಜಲಾಶಯವನ್ನ ಈ 3 ಗ್ಯಾರಂಟಿ ಜೊತೆ ಇದು ಒಂದು ಗ್ಯಾರಂಟಿ ಅಂತ ಆಲಮಟ್ಟಿ ಜಲಾಶಯನ ಅಂತ ಹೇಳಿದ್ರಿ. ನಿಮಗ ಆನ ಮರ್ಯಾದೆ ಯಾವ್ದಾರ ಇತ್ತಂದ್ರ ಅದನ್ನ ನೆನಪಿಸ್ಕೋರಿ. ನೆನಪಿಸ್ಕೊಂಡ್ ಕೇಸಿಂದ ಆಲಮಟ್ಟಿ ಜಲಾಶಯವನ್ನ ನೀವು ತತ್ಕ್ಷಣ ಮಾಡ್ಬೇಕು. ಈಗ ರೈತರ ಒಗ್ಗಟ್ಟಾಗಿದಾರ. ಕಾವೇರಿ ಒಳಗೆ ಹೆಂಗ್ ಹೋರಾಟ ಆಕತ್ತೆ ಹಂಗಾಕತಿ. ಇಲ್ಲಕ ವಾಲ್ಯ ಅಂದ್ರ ಇದನ್ನ ಒಡೆದು ಕೊಟ್ಬಿಡ್ರಿ ನಮ್ಮ ಉತ್ತರ ಕರ್ನಾಟಕ. ಮಾನ್ಯ ತೆಲಂಗಾಣದಾಗ ಒಂದು ಡ್ಯಾಮ್ ಕಟ್ಟಿದ್ರು ಅವ್ರು. ಒಂದ ವರ್ಷದಾಗ ಡ್ಯಾಮ್ ನೀರು ನಿಂದ್ರಿಸಿದ್ರು. ನೀವು ಯಾವ ತರನಾಗಿ ಮಾಡಾಕತ್ತೀರಿ ನಮ್ಮ ಇಡೀ ಉತ್ತರ ಕರ್ನಾಟಕವನ್ನ?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಮ್ಮ ಸ್ವತಂತ್ರ ಸಿಕ್ಕದಿಂದ ಅನ್ಯಾಯ ಮಾಡಾಕತ್ತೀರಿ ನೀವು ಉತ್ತರ ಕರ್ನಾಟಕವನ್ನ. ಯಾಕಂದ್ರೆ ಎಲ್ಲಾರು ನೀವು ಹಾಕಿರಿ, CM ನೀವ, ಉಪಮುಖ್ಯಮಂತ್ರಿ ನೀವು, ಎಲ್ಲಾರು ನೀವು ಆಗೋದ್ರಿಂದ ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋದು ಬಹಳ ಕಷ್ಟ ಐತಿ. ಆದ ಕಾರಣ ನೀವು ತತ್ಕ್ಷಣ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡ್ರಿ. ಇಲ್ಲಪ್ಪ ಅಂದ್ರೆ ಉತ್ತರ ಕರ್ನಾಟಕನು ಒಡೆದು ಕೊಡ್ರಿ, ಇಲ್ಲ ಅಂದ್ರೆ 24 ಕೈ ಬಿಟ್ಟು ಅಂತ ಹೇಳ್ಕೇಸಿಂದ ನಿಮಗೆ ಆಗೋಲ್ಲ ಅಂದ್ರೆ ಹೇಳ್ರಿ, ಆಗೋದಿಲ್ಲ ಅಂತ ಹೇಳ್ಕೇಸಿಂದ ಉತ್ತರ ಕರ್ನಾಟಕ ಅದನ್ನ ಡ್ಯಾಮವನ್ನ 24 ಆಗೋದಿಲ್ಲ ಅಂತ ಹೇಳಿ ಅದನ್ನ ಕೈ ಬಿಟ್ಟು ಕೇಸಿಂದ ರೈತರ ಅಭಿವೃದ್ಧಿ ಮಾಡ್ರಿ, ನಾವು ಜಮೀನನ್ನ ನಾವು ಸೌಳು ಜೋಳು ಪೈಪ್ ಹಾಕೊಂಡ್ ಕೇಸಿಂದ ಅಭಿವೃದ್ಧಿ ಮಾಡ್ಕೋತೇವೆ ಅಂತ ಹೇಳ್ಕೇಸಿಂದ ನಾವು ಹೇಳ್ತೇವೆ.
ಇವತ್ತು ಬಿಜಾಪುರ ಜಿಲ್ಲೆಗೆ ಅಂತ ಮತ್ತು ಬಾಗಲಕೋಟೆ ಜಿಲ್ಲೆಗೆ, ಅವಳಿ ಜಿಲ್ಲೆಗೆ ನೀರು ಉಣಿಸ್ಬೇಕನ್ನೋ ಉದ್ದೇಶದಿಂದ ಮಠ ಮಾನ್ಯಗಳನ್ನ ಕಳ್ಕೊಂಡು ಇವತ್ತು ರೈತ ಫಲವತ್ತಾದ ಭೂಮಿಗಳನ್ನು ಮುಳುಗಡೆಯಾಗಿ ಸಂತ್ರಸ್ತರಾಗಿ ಬಿಟ್ಟಾರ. ಅದರ ತ್ಯಾಗದ ಪ್ರತೀಕ ಅಂತಂದ್ರೆ ಇವತ್ತು ಆಲಮಟ್ಟಿ ಅಣೆಕಟ್ಟು. ಈ ಆಗದ ಏನದಂದ್ರೆ ಅಂದ್ರೆ ರಾಷ್ಟ್ರೀಯ ಯೋಜನೆ ಆಗ್ಬೇಕು. ಯಾಕಂತಂದ್ರೆ ಇದು 1964ರಾಗ ಅಡಿಗೆಲ್ಲಟ್ಟಂತ ಜಾಮ 2006ರಾಗ ಮುಗೀತು. ಕನಿಷ್ಠ ಇದು ಡ್ಯಾಮಿಂದ 50 ವರ್ಷ ಆಯುಷ್ಯ ಮುಗಿದ್ಬಿಟ್ಟದ. ಇನ್ನು ನೀರಿನ ಅವ ಸದ್ಬಳಕೆ ಮಾಡೋದು ಯಾವಾಗ? ನಮ್ಮ ಮಕ್ಳಿಗೆ ನೀರು ಕೊಡ್ಬೇಕಲ್ಲ, ನಮ್ಮ ಅದ್ರ ಸುಖ ನಾವು ಉಣ್ಬೇಕಲ್ಲ. ನಾವು ತ್ಯಾಗ ಮಾಡಿ ಬಂದೀವಿ, ಸಂತ್ರಸ್ತರಾಗಿ ಬಂದೀವಿ, ನಮ್ದು ಅದ್ರ ಸುಖ ಉಣ್ಬೇಕಲ್ಲ. ಈಗ ಇವತ್ತು ಇನ್ನೂ ಎಷ್ಟು ಸರ್ಕಾರ ಯಾಕೆ ಇಚ್ಛಾಶಕ್ತಿ ತೋರ್ತಾ ಇಲ್ಲ? 1 ಲಕ್ಷ ಕೋಟಿ ರೂಪಾಯಿ ಅಂದ್ರೆ ದುಡ್ಡು ಖರ್ಚಾಗದ, ನೀವು ಅದ್ರ ಬಗ್ಗೆ ಬಿಟ್ಟಿರಿ. ಸುಮ್ಮನೆ ಅನಾವಶ್ಯಕವಾಗಿ ಏನೇನೋ ದುಡ್ಡು ಖರ್ಚು ಮಾಡ್ತೀರಿ, ಎದಕ್ಕೋದಾಗ ಹಾಳು ಮಾಡ್ತೀರಿ. ಅದನ್ನ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸರ್ಕಾರಕ್ಕೆ ನಾ ಮನವಿ ಮಾಡ್ತೀನಿ, ದಯವಿಟ್ಟು ಅಂದ್ರೆ ಈ ಎಲ್ಲಾ ಯೋಜನೆಗಳಿಗೆ ಏನದ ನೀವು ಬಿಟ್ಟು ನೀರಾವರಿ ಯೋಜನೆಗಳ ನೀರು ಕೊಟ್ಟಿದ್ದಕ್ಕೆ ಅಂತಂದ್ರೆ ಇವತ್ತು ಸಮೃದ್ಧ ಕರ್ನಾಟಕ ಆಗ್ಲಿಕ್ಕೆ ಎರಡನೇ ಮಾತಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀನಿ ಈ ಸಂದರ್ಭದಲ್ಲಿ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ರೈತರ ಪರವಾಗಿ ಇವತ್ತು ಈ ರಾಷ್ಟ್ರೀಯ ಯೋಜನೆ ಆಗ್ಬೇಕು. ರಾಷ್ಟ್ರೀಯ ಯೋಜನೆ ಆಗೋದ್ರಿಂದ ನಮ್ದು ದುಡ್ಡಿನ ಸಮಸ್ಯೆ ಪರಿಹಾರ ಆಗತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರದವ್ರು ಬಂದ್ರೆ 1 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಮೀನಾಮೇಷ ಎಸ್ಕೊಂಡು ಮುಂದೆ ಹಾಕೋತ ಮುಂದೆ ಹಾಕೋತ ಮುಂದೆ ಹಾಕೋತ 2010ರೊಳಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡೈತಿ. ಈ ಡ್ಯಾಮ್ ಅನ್ನಪ್ಪ ಅಂದ್ರೆ ಗೇಟ್ಗಳನ್ನ 524ರೊಳಗೆ ಈಗಾಗಲೇ ಕಟ್ ಮಾಡಿದ ಡ್ಯಾಮ್ ರೆಡಿ ಅದಾವ ಗೇಟ್ಗಳನ್ನ, ಅದನ್ನ ಬರೇ ಕುಂದಿರ್ಸ್ಬೇಕು. ಕುಂದಿರ್ಸಿ ಅದು ಏನಪ್ಪಾ ಅಂದ್ರೆ ವೆಲ್ಡಿಂಗ್ ಹೊರಬಿಟ್ರೆ ಅಂತಂದ್ರೆ ಇನ್ನೂ 5 ಮೀಟರ್ ವರೆಗೆ ಅಂತಂದ್ರೆ ನಾವು ನೀರನ್ನ ಉಪಯೋಗ ಮಾಡಕ್ಕಾಗದ 1 ಲಕ್ಷ ಎಕರೆ ಜಮೀನನ್ನು ನೀರಾವರಿ ಹಾಕದ. ದಯವಿಟ್ಟು ಸರ್ಕಾರಕ್ಕಪ್ಪ ಅಂತಂದ್ರೆ ಇವತ್ತು ನಿಡಗುಂದಿ ತಾಲೂಕಿನಲ್ಲಿ ಇವತ್ತಿನ ಬೃಹತ್ ಏನಪ್ಪಾ ಅಂತಂದ್ರೆ ರೈತರ ಏನಂತ ಹೋರಾಟ ಇದರ ಉದ್ದೇಶ ಏನಂತಂದ್ರೆ ನಮಗ್ ಬೇರೆ ಉದ್ದೇಶ ಇಲ್ಲ, ನಮ್ಮ ಜಮೀನುಗಳಿಗೆ ನೀರು ಕೊಡ್ರಿ, ರೈತನ್ನ ಎತ್ತಿಡ್ರಿ, ರೈತ ಕುಟುಂಬಗಳನ್ನ ಏನಪ್ಪಾ ಅಂತಂದ್ರೆ ನೀವು ಎತ್ತಿ ಹಿಡಿದ್ರೆ ದೇಶಕ್ಕೆ ಅನ್ನ ಹಾಕೋಣ ರೈತರಿಗೇನಪ್ಪಾ ಅಂತಂದ್ರೆ ನೀವು ನಿಜವಾದ ಬೆನ್ನೆಲುಬು ಅಂತಂದ್ರೆ ಅವಾಗ ನೀವು ಅನಿಸ್ಕೊಳಕ್ಕೆ ಆಗ್ತದ.
ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 519.60ರಿಂದ 524.256ಕ್ಕೆ ನೀರು ನಿಲ್ಲಿಸಬೇಕು. ಕೇಂದ್ರ ಸರ್ಕಾರ ಶೀಘ್ರದಲ್ಲಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಬೇಕು ಮತ್ತು ಏನು 524ಕ್ಕೆ ನೀರು ನಿಲ್ಲಿಸಿದಾಗ ಮುಳುಗಡೆ ಆಗತಕ್ಕಂಥ ಹಳ್ಳಿಗಳಿಗೆ ಪುನರ್ವಸತಿ ಪುನರ್ನಿರ್ಮಾಣಕ್ಕಾಗಿ ಏನು ತಗಲ್ತಕ್ಕಂಥ 1 ಲಕ್ಷ ಕೋಟಿಗೂ ಮೇಲ್ಪಟ್ಟ ಅನುದಾನ ಇದೆ, ಅದನ್ನು ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು. ಈ ರೀತಿಯ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಇವತ್ತಿನ ದಿವಸ ನಾವು ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಎಲ್ಲ ರೈತಪರ ಸಂಘಟನೆಗಳು, ನಾಡಿನ ಮಠಾಧೀಶರು ಕೂಡ್ಕೊಂಡು ಇವತ್ತಿನ ದಿವಸ ನಾವು ನಿಡಗುಂದಿಯ ಒಂದು ಪಟ್ಟಣದಲ್ಲಿ ಬೃಹತ್ ಚಳವಳಿ ಮೆರವಣಿಗೆ ಮಾಡುವ ಮೂಲಕ ರಾಷ್ಟ್ರೀಯ ಹೆದ್ದಾರಿ ತಡೆ ಚಳವಳಿ ಮಾಡಿ ಇವತ್ತು ಮುದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಇವತ್ತು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಮಾನ್ಯ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ಮುಖ್ಯಮಂತ್ರಿ, ಜಲಸಂಪನ್ಮೂಲ ಸಚಿವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಇವತ್ತಿನ ಒಂದು ಸಾಂಕೇತಿಕ ಈ ಹೋರಾಟ ಇಲ್ಲಿಗೆ ಇದು ನಿಲ್ಲೋದಿಲ್ಲ. ಇನ್ನು ಮುಂದೆ ಬಿಜಾಪುರದಲ್ಲಿ ದೊಡ್ಡ ಪ್ರಮಾಣದ ನಾವು ಚಳವಳಿ, ವಿವಿಧ ರೀತಿಯ ಚಳವಳಿ ಮಾಡಿ ಕೊನೆಯದಲ್ಲಿ ಆಮರಣೋಪವಾಸ ಸತ್ಯಾಗ್ರಹವನ್ನು ಕೂಡ ನಾವು ಮಾಡ್ಲಿಕ್ಕೆ ತಯಾರಿದ್ದೇವೆ. ಒಟ್ಟಾರೆ ಉತ್ತರ ಕರ್ನಾಟಕದ ಜೀವನಾಡಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ ಎತ್ತರಿಸುವವರೆಗೂ ಕೂಡ ಈ ಹೋರಾಟವನ್ನು ನಾವು ನಿಲ್ಲಿಸಲ್ಲ ತಿಳ್ಕೊಂಡು ಕಡಾಖಂಡಿತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮತ್ತು ಏನಪ್ಪಾ ಅಂದ್ರೆ ಈ ನೀರಾವರಿಯಿಂದ ಸುಮಾರು 7 ಜಿಲ್ಲೆಗಳಿಗೆ ಸಂಪೂರ್ಣ ನೀರಾವರಿ ಆಗ್ತದೆ. ಈ ಅವಳಿ ಜಿಲ್ಲೆ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗೆ ಒಂದು ವಲಸೆ ಎನ್ನುವಂಥ ಗೂಳೆ ಹೋಗುವಂಥ ರೈತರ ಗೋಳನ್ನು ತಪ್ತದ ಮತ್ತು ಉದ್ಯೋಗವನ್ನು ಸೃಷ್ಟಿ ಆಗ್ತದ, ಆಹಾರದ ಭದ್ರತೆ ಆಗ್ತದ. ಇಂಥ ಒಂದು ಬೃಹತ್ ಆದಂಥ ಯೋಜನೆಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಕ್ಷಾತೀತವಾಗಿ ಮಾಡಿದ್ದೇ ಆದ್ರೆ ನಮ್ಮ ಎಲ್ಲ ರೈತರ ನಿಜವಾದಂಥ ಪ್ರಾಮಾಣಿಕ ಸೇವೆ ಅಂತೇಳಿ ನಾವೆಲ್ಲರೂ ಒಪ್ತೀವಿ. ಒಂದು ವೇಳೆ ಈ ಯೋಜನೆಯನ್ನ ಕೈಗೆತ್ತಿಕೊಳ್ಳದೆ ಇದ್ರೆ ನಾವು ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಎಲ್ಲ ಸಮಸ್ತ ರೈತರು ಬೃಹತ್ ಆದಂಥ ಇನ್ನೂ ದೊಡ್ಡ ಮಟ್ಟದ ಹೋರಾಟವನ್ನ, ಇದು ಕೇವಲ ಒಂದು ಸಾಂಕೇತಿಕ ಹೋರಾಟ, ಸಾವಿರಾರು ರೈತರು ಇವತ್ತು ರಾಷ್ಟ್ರೀಯ ಹೆದ್ದಾರಿ ತಡೆಯೋದ್ರ ಮೂಲಕ ಪ್ರತಿಭಟನೆ ಮಾಡಲಾಗಿತ್ತು. ಎಲ್ಲ ಮಠಾಧೀಶರು ಭಾಗವಹಿಸಿದ್ರು ಮತ್ತು ರಾಜಕೀಯ ಮುಖಂಡರು ಕೂಡ ಇದರಲ್ಲಿ ಭಾಗವಹಿಸಲಾಗಿತ್ತು. ಇನ್ನು ಮುಂದಿನ ದಿನಮಾನಗಳಲ್ಲಿ ಕೆಲವು ದಿನಗಳ ನಂತರ ನಾವು ಏನಪ್ಪಾ ಅಂದ್ರೆ ಇದನ್ನ ಬೃಹತ್ ಆದಂಥ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋದರ ಮೂಲಕ ರಾಷ್ಟ್ರಾದ್ಯಂತ ಈ ಒಂದು ಗಮನ ಸೆಳೆಯುವ ಮೂಲಕ ನಾವು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ.
ಆಗಿರ್ಬೋದು, ಇವತ್ತು ಜಮಖಂಡಿ ತಾಲೂಕಾಗಿರ್ಬೋದು, ಇವತ್ತು ಮುಧೋಳ ತಾಲೂಕಾಗಿರ್ಬೋದು, ಈಗ 521ಕ್ಕೆ ಏನು ನೀರು ನಿಲ್ಲಿಸಿದ್ದಾರಲ್ಲ, ಅದರಿಂದ ಇವತ್ತು ಲಕ್ಷಾಂತರ ಜನರು ಇವತ್ತು 524ಕ್ಕೆ ತರಬೇಕಾಗಿತ್ತು ನೀರು. ಆದ್ರೆ 521ಕ್ಕೆ ಏನು ಹಳೇದು ಉಳಿದ ಜಮೀನುಗಳು ಏನಾಗ್ಯಾವ ಅಂದ್ರೆ ಎದಕ್ಕೂ ಬಾತಿಗೆ ಬಾರ್ದಾಗ ಎಲ್ಲ ಸೌಳು ಜವಳು ಹತ್ತಿ ಇವತ್ತೇನೂ ಬೆಳಿಲಾರ್ದೆ ಇವತ್ತು ಉಪವಾಸ ಬೀಳುವಂತ ಪರಿಸ್ಥಿತಿ ಇವತ್ತ ಬಾಗಲಕೋಟ್ ಮತ್ತು ಬಿಜಾಪುರ ಜಿಲ್ಲೆಯ ಮುಳುಗಡೆ ಸಂತ್ರಸ್ತರ ಒಂದು ಸಂತ್ರಸ್ತರಿಗೆ ಈ ರೀತಿ ಒಂದು ಅನ್ಯಾಯ ಆಗ್ತಾ ಇದೆ. ಅದಕ್ಕಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಸೌಳು ಜವಳು ಇವತ್ತ ಭೂಮಿ ಅಳಗಾಲ ಆಗತೈತಿ, ಅದ್ರ ಸಲುವಾಗಿ ತಾವು ತಕ್ಷಣ 524ರ ಒಂದು ಏನ ಎತ್ತರ ಯಾವಾಗ ಏರಿಸ್ತೀರೋ ಏರಿಸ್ರಿ ನೀವು, ಅದು ನಮ್ಮ ಮುಖ್ಯ ಅಲ್ಲ. 524ಕ್ಕೆ ಏನು ಪೇಮೆಂಟ್ ಮಾಡ್ತೀರಲ್ಲ ಅದನ್ನು ಯಾವ ರೀತಿ ಕೊಡಬೇಕಂದ್ರೆ ಬೆಂಗಳೂರು, ಮೈಸೂರು ಮಹಾನಗರ ಪಾಲಿಕೆಗಳ ಒಂದು ಬೆಲೆಯನ್ನ ಜಮೀನುಗಳಿಗೆ ಕೊಡ್ತಾ ಇದ್ರಲ್ಲ, ಆ ರೇಟನ್ನ ನಮ್ಮ ಮುಳುಗಡೆ ಸಂತ್ರಸ್ತರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.